ಮಾವಾರಿ ಆರತಿ ತಗೋರಿ.
ಬಾಯ್. ಲಕ್ಷ್ಮವ್ವ, ಯಾರನ್ನ ಅನುಬಂಧ ಏನು ಗೊತ್ತಿಲ್ವ ನಮಗ. ನೀನು ನಮ್ಮ ಮನೆ ಮಹಾಲಕ್ಷ್ಮಿ ಆಗಿ ಬಂದಿ ನೋಡುವ. ನಿನ್ನ ನಿಮ್ಮ ತಂದೆ ತಾಯಿ ಎಷ್ಟಾರ ಸಂಸ್ಕಾರ ಕಳಿಸ್ಯಾರವ. ನಿಜಕ್ಕೂ ನನ್ನ ಮಗ ನಿನ್ನ ಮದುವೆ ಪುಣ್ಯ ಮಾಡಿ ಬಂದೆ ನೋಡುವ.
ಯಾಕೆ ಮಾವಾರಿ ಹಂಗೆ ಕೇಳಾತ್ರಿ? ಎಲ್ಲ ಹೆಣ್ಮಕ್ಳು ಮನಿ ಒಳಗೆ ಮಾಡ್ತಾರಲ್ಲ, ನಾನು ಅದನ್ನ ಮಾಡತ್ತೇನೆ. ನಾವು ಕೊಟ್ಟ ಮನಿ ಬೆಳಗಾತಳಲ್ಲ ಅನ್ನೋದು ತಂದೆ ತಾಯಿಗೂ ಗೌರವ ಸಿಗ್ತೈತಲ್ರಿ ಮಾವಾರಿ. ಅಷ್ಟಕ್ಕೂ ಮಾವಾರಿ ಈ ಮನಿ ಬಂದಿದ್ದ ನಂದ ಪುಣ್ಯ ರೀ.
ಲಕ್ಷ್ಮವ್ವ, ನಿನ್ನ ಮುಂದೆ ನಮ್ದು ಏನು ನಡೀತಿದ್ದವ ಅಂದಾಗ ನಿನ್ನ ಗಂಡ ಎಲ್ಲಿ ಕಾಣವಲ್ಲ.
ಏನೋ ಗೌಡ್ರೇನೋ ಫೋನ್ ಹಚ್ಚಿದ್ರಂತ ಅರ್ಜೆಂಟ್ ಬಾ ಅಂತ ಹೇಳಿ ಜಳಕ ಮಾಡಕ್ ಹೋಗ್ಯಾರಿ ಅವ್ರು. ಹಾ ಅಂದಂಗ ಬಂದ್ರಿ ನೋಡ್ರಿ ಅಲ್ಲಿ.
ಏನ್ ಪಾಪ ಬೆಳಗ್ ಬೆಳಗಿನ ಮಾವ ಸೊಸಿ ಇಬ್ರು ಏನೋ ಮೀಟಿಂಗ್ ನಡೆಸಿರ್ಲೆ, ನಮ್ಗಟ್ ಹೇಳ್ರಿ.
ನೋಡಪ್ಪ, ನಮ್ಮ ಲಕ್ಷ್ಮವ್ವ ಮನೆಯೊಳಗ ಬೆಳಗಿನ ಹಸಿನಾಗ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ನೋಡ್ಕೊಳ. ಆದ್ರೆ ನಮ್ಮ ಎಲ್ಲ ಆನಂದ ಮಾಡುವಂತ ಮನೆಯೊಳಗೆ ಇದ್ದಂಥ ಆನಂದ ನೋಡಾಕ ನಿಮ್ಮ ಮೌನ ಇಲ್ಲಂಗ ಆಯ್ತಪ್ಪ ನಮಗ. ನಿಮ್ಮ ಮೌನ ಇಲ್ಲ.
ಮಾವಾರ ಹಿಂಗ್ಯಾಕ್ ಮಾಡತ್ತೀರಿ? ಅತ್ತಿಯವ್ರ ನೆನ್ಪಿಸ್ಕೊಂಡ ನೀವು ಅಳಾಕ್ ಹೋಗ್ಬೇಡ್ರಿ. ಅವ್ರು ನಮ್ಮನ್ನ ಬಿಟ್ಟ ಎಲ್ಲಿ ಹೋಗಿಲ್ಲ, ಅವ್ರು ಯಾವಾಗ್ಲೂ ನಮ್ಮ ಜೊತೆನೇ ಇರ್ತಾರ. ಆದ್ರ ನೀವು ಹಿಂಗೆ ದುಃಖ ಪಡೋದ ಸರಿ ಅಲ್ಲಲ್ರಿ ಮಾವಾರ.
ಹೌದಪ್ಪ, ಲಕ್ಷ್ಮಿ ಹೇಳಿದ್ದು ಕರೆ. ಅವ್ವ ನಮ್ಮನ್ನೆಲ್ಲ ನೋಡ್ತಿರ್ತಾಳ, ನಾವೆಲ್ಲ ಸಂತೋಷವಾಗಿರೋದು ನೋಡಿ ಅವನು ಖುಷಿ ಪಡ್ತಾಳ.
ಆತಲ್ಪ ನನ್ನ ಬಂಗಾರದ ಸೊಸಿಗೆ ಒಂದು ಗಂಡು ಮಗರಾಗಲಿ ಒಂದು ಹೆಣ್ಣು ಮಗರಾಗಲಿ ಹುಟ್ಟಿತ್ತಪ್ಪ ಅಂದ್ರೆ ನಮಗೂ ಸಂತೋಷ ಆಕತಿ, ಮ್ಯಾ ಇಲ್ಲರೂ ನಿಮ್ಮ ಅವಗೂ ಸಂತೋಷ ಆಕತಿ. ಆ ಭಗವಂತ ನಿಮ್ಮ ಮ್ಯಾಲೆ ಎಂದ್ ಕಣ್ ತೆರಿತಾನೋ ಏನೋ.
ಮಾವಾರ ನಮ್ಮ ಕಡೆ ಏನೈತ್ರಿ, ಆ ದೇವ್ರು ಕೊಡ್ಬೇಕಾ ನಾ ತಗೋಬೇಕಾ?
ಹೌದು ಲಕ್ಷ್ಮವ್ವ, ಆ ದೇವ್ರ ಆದಷ್ಟು ಬೇಗ ನಿಮ್ಗೊಂದು ಗಂಡು ಮಗನ ಕೊಡ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ ನಾನು.
ಅಪ್ಪ, ನೀವಿಬ್ರು ಮಾತಾಡ್ಕೊತ ನಿಂತ್ರಿ ಅಂದ್ರೆ ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ. ಗೌಡ್ರು ಫೋನ್ ಹಚ್ಚಿದ್ರೆ ನಂಗ ನಾ ಹೊಲಕ್ಕೆ ಹೋಗ್ತೀನಿ, ನೀನ ಬುತ್ತಿ ತೊಗೊಂಬಂದ್ಬಿಡ.
ಹಂಗಿದ್ರ ಹೋಗ್ಬರ್ರಿ, ನಾ ಅಲ್ಲೇ ಬುತ್ತಿ ತಗೊಂಬರ್ತೇನ್ರಿ. ಮಾವಾರ ನಾಷ್ಟ ಮಾಡ್ಬರ್ರಿ.
ನಮಸ್ಕಾರ ರೀ ಗೌಡ್ರ.
ಬಾರ್ಪ ಆನಂದ. ಆನಂದ, ಅಲ್ಲೇ ತೋಟದಾಗ ಆಳುಗಳು ಬಂದಾವ, ಎಲ್ಲೆಲ್ಲಿ ಕಸ ಜಾಸ್ತಿ ಐತಿ ನೋಡ, ಅಲ್ಲೆಲ್ಲಿ ಮೊದಲು ತಗಸ ಹೋಗು.
ಬಸ್ಸೇ ಐತಲ್ರಿ ಗೌಡ್ರ, ಅವ್ನ್ಗೆ ಹೇಳಿದ್ರ ಆಕಿತ್ಲ.
ಬಸ್ಯಾಣ ಅದೇನ ಅಂತಾರಲ್ಲ, ಅದಕ್ಕೆ ಹೋದಾಗ ಅದನ್ನ ಮರ್ತ್ ಬಂದ್ರಂತಲ, ಹಂಗಿದ್ದಂಗ ಅವ. ಇನ್ನ ನಿಮ್ಮ ಸೌಂಡ್ ಗಾರ್ಡ್ ಹೋದಾನ್ಲ, ಅವಂತೂ ಚೈನಿ ಮಾಡ್ಕೋತ ಹೋಗವ. ಇನ್ನ ನಾನು ಯಾವ ಹೊಲ್ದಾಗ ಏನೇನೈತು ನನಗ ಗೊತ್ತಿಲ್ಲ, ಅದಕ್ಕೆ ನಿನಗ ಲಘು ಬಾ ಅಂದದಪ್ಪ. ಹೋಗ್ರಪ್ಪ ಇನ್ನ.
ಆಯ್ತಾರಿ ಗೌಡ್ರ, ನಾ ನಡಿತೀನಿ.
ಹಾ ಹೋಗಿ ಬಾ ಹಂಗಾರ.
ನಮಸ್ಕಾರ.
ಗೌಡ್ರ, ಇದು ನಿಮಗರ ಸರಿ ಅನಸ್ತತೇನ್ರಿ?
ಮರಿಯಪ್ಪ, ಹೇಳುದು ಹೇಳ್ತಿ, ಸ್ವಲ್ಪ ನಂಗ ತಿಳುವಂಗ ಹೇಳ.
ಅಲ್ರಿ ಗೌಡ್ರ, ಈ ಆನಂದಗ ಇಷ್ಟು ಸಲಿಗೆ ಕೊಡೋದು ಸರಿ ಏನ್ರಿ? ನೀವರ ಎಲ್ಲದಕ್ಕೂ ಆನಂದ ಆನಂದ ಅಂತೀರಿ. ಕೆಲಸದವ್ರು ಕೆಲಸದಾರ್ಗತಿ ಇದ್ರ ಚಲೋ ರೀ.
ಮರಿಯಪ್ಪ, ನೀನು ಅವನ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ, ನಿನಗಾದ್ರೂ ಗೊತ್ತೈತಿ. ಅವ್ರ ಅಪ್ಪ ನಮ್ಮ ಅಪ್ಪರ ಕಾಲಕ್ಕೂ ನಮ್ಮ ಕಾಲಕ್ಕೂ ನಮ್ಮ ತಕ ದುಡ್ಕೋತ ಬಂದಾನ. ಆನಂದರ ಅಪ್ಪ ವಯಸ್ಸಾದಿಂದ ಸಾಲಿ ಕಲು ತನ್ನ ಮಗನ ಬಿಟ್ಟ ನಮ್ಮ ತಕ ಆ ಸಾಲಿ ಕಲು ಹುಡುಗನ ದುಡಿಯಾಕಿಟ್ಟಾನ. ಯಾಕಂದ್ರ ಅವ್ರಿಗೆ ನಮ್ಮ ಮ್ಯಾಲಿದ್ದ ಅಭಿಮಾನ ಭಾಳ ದೊಡ್ಡದೈತಿ ಮರಿಯಪ್ಪ. ಆನಂದ ನಾನು ಎಂದೂ ಕೆಲಸ ಅಂತ ತಿಳ್ಕೊಂಡಿಲ್ಲ, ಅವ ಒಬ್ಬ ನನ್ನ ಮನೆ ಮಗನಂತ ತಿಳ್ಕೊಂಡನ. ಸರಿ ಸರಿ, ಸ್ವಲ್ಪ ನಂದು ಕೆಲಸ ಐತೆ, ನಾ ಹೋಗಿ ಬರ್ತೇನೆ.
ಅಲಾ ಕಳ್ಳ ಬಡ್ಡಿ ಮಗನ ಆಣ್ಯ, ನೀ ನಮ್ಮ ಗೌಡ್ರ ತಲೆನ ಕೆಡಿಸಲ್ಲ ಮಗನ. ಇರ್ಲಿ, ಈ ಮಗ ಆಣ್ಯಾನ ನಮ್ಮ ಸಣ್ಣ ಗೌಡ್ರ ಮುಂದೆ ಹೇಳಿ ಇಲ್ಲದ ಸಲ್ಲದ ಹೇಳಿ ತಲಿ ತುಂಬಿಸಿ ಈ ಮನಿ ಅಂತ ಅವನು ಒದ್ದು ಹೊರಗೆ ಓಡಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಮರಿಯಪ್ಪನ ಅಲ್ಲ.
ಏಯ್, ಯಾರು ನೀನು? ಹೇಳ್ದೆ ಕೇಳ್ದ ನಮ್ಮ ಹೊಲ್ಲಾಗ ಹೊಂಟಿಲ್ಲ, ನಾವ್ ಅಲ್ಲಿ ನಿಂತಿನ ಅನ್ನೋದು ಕಾಣೋದಿಲ್ಲ ನಿನಗೆ?
ನೋಡ್ರಿ, ನೀವ್ ಯಾರಂತೇಳಿ ನನಗ್ ಗೊತ್ತಿಲ್ಲ, ಆದ್ರ ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ತಾರಲ್ಲ ಆನಂದ್ ಅವ್ರ ಹೆಂಡತಿ ಅದಿನ, ಅವ್ರಿಗೆ ಬುತ್ತಿ ಅಂತೇಳಿ ತಗೊಂಡ್ ಹೊಂಟಿದ್ದೆ.
ಹೌದಾ, ನಡಿ ನಡಿ.
ರೀ ರೀ ಎಲ್ಲದಿರಿ?
ಓಯ್ ಲಕ್ಷ್ಮಿ,
ಏನ್ರಿ ನೀವ ನಾ ಎಷ್ಟ್ ಕೆಟ್ಟ ಅನ್ಸಿದ್ನಿ ಗೊತ್ತಾ? ಹೋಗ್ರಿ
ಅಲ್ಲಿ ಇಟ್ಟು ಅನ್ಸ್ತೀನಿ ನೀ ಇಷ್ಟು ಅನ್ಸ್ತಿ ಅನ್ನೋದು ನನಗೆ ಗೊತ್ತಾಯ್ದಿದ್ದಿಲ್ಲ. ನೀ ಇಟ್ಟು ಅನ್ಸ್ತೀನಿ ಅಂದಿದ್ರೆ ನಾ ಹೆದರ್ಸ್ತಾ ಇದ್ದಿಲ್ಲ ನಿನಗೆ. ಕೋಪ ಮಾಡ್ಕೋಬೇಡ, ಒಂದ್ ಸ್ವಲ್ಪ ನಗ್ಲ.
ನಮ್ಮ ಹಾಡ್ನ್ಯಾಗ
ಹೋಗ್ಲಿ ಬಿಡ್ರಿ, ರೊಟ್ಟಿ ಮಾಡ್ಕೊಂಬಂದೇನಿ, ಹಂಗ ನಿಮ್ಗೆ ಇಷ್ಟ ಅಂತೇಳಿ ಬ್ಯಾಳಿ ಪಲ್ಯನೂ ಮಾಡ್ಕೊಂಬಂದೇನಿ, ಊಟ ಮಾಡ್ರಿ.
ಊಟ ಮಾಡೋದ್ನ ಬಂದು.
ನಾ ಬರ್ತೇನ್ರಿ.
ಓಕೆ.
ಹಿಂಗೆ ಬಂದು ಹಿಂಗೆ ಹೋದ್ರೆ ಹೆಂಗೆ ಲಕ್ಷ್ಮಿ?
ಮತ್ತೇನ್ರಿ, ಇಬ್ರು ಕುಂತೇನ್ ಕುಂಟೆಬಿಲ್ಲ ಆಡಕ್ಕಾಗ್ತೈತಿ? ಇದ್ ಮನಿ ಅಲ್ಲ.
ಅಲ್ಲ ಲಕ್ಷ್ಮಿ, ಪ್ರೀತಿ ಮಾಡಕ್ಕೆ ಹೊಲ ಆದ್ರ ಏನ, ಮನೆ ಆದ್ರ ಏನ?
ಹಲೋ ಮಿಸ್ಟರ್ ಆನಂದ್, ಪ್ರೀತಿ ಮಾಡಾಕ ನಾವಿಬ್ರು ಹುಡುಗ ಹುಡುಗಿ ಅಲ್ಲ, ನಾವಿಬ್ರು ಮಂದಿ ಮದ್ವಿ ಆಗೇವಿ. ಇಲ್ ನೋಡ್ರಿ, ಇಬ್ರಿಗೂ ಮದ್ವಿ ಆಗೇತಿ. ಬರ್ತೀರೇನ?
ಅಲ್ಲ ಲಕ್ಷ್ಮಿ, ಮದ್ವೆ ಆದವ್ರು ಏನ್ರ ಪ್ರೀತಿ ಮಾಡಬಾರ್ದಂತ ರೂಲ್ಸ್ ಐತನ?
ಹೌದ್ರಿ, ಅದೆಲ್ಲ ಕರೇನ. ಅದಕ್ಕೂ ಹೊತ್ತ ಗೊತ್ತ ಅಂತ ಐತಲ್ಲ, ಹಿಂಗ ನಡುದಾರಿ ಒಳಗ ಕೈ ಹಿಡಿಯೋದ. ಆಯ್ತ್ ತಗೋರಿ, ನಾ ಹೋಗ್ತೇನೆ.
ಅಲ್ಲ ಮಗನ ಆಣ್ಯ, ಹೆಂಡತಿ ಜೋಡಿ ಖುಷಿ ಖುಷಿಯಿಂದ ಅದೆಯಲ್ಲ, ಬಿಡೋದಿಲ್ಲ ಮಗನ. ಹೆಂಡತನೇ ನಿನ್ನ ಸಂಸಾರದಾಗ ಉಳಿ ಹಿಂದೆ ನಾ ಸಂತೋಷ ಪಡ್ಲಿಲ್ಲ ಹೆಂಗ್ಲೇ ಆನೆ ಐತಿ ಮಗನ ನಿನಗ.
ಲಕ್ಷ್ಮಿ, ಅಟ್ ಊಟಕ್ಕೆ ಕೊಡ್ಬಲ್ಲ ಜಲ್ದಿ, ಅಟ್ ಕೆಲಸ ಐತಿ, ನಾ ಹೊರಗಡೆ ಹೋಗ್ಬೇಕ.
ಆನಂದ, ಆಕೆ ನೂರ ಎಂಟು ಕೆಲಸ ಇರ್ತಪ್ಪ, ತಡಿ ಸ್ವಲ್ಪ, ಎಷ್ಟು ಅವಸರ ಮಾಡ್ತೀವಿ, ಉಣ್ಣಾಕತ್ ಸಾವಕಾಶ.
ಹಾ ರೀ, ಬಂದ ಬಿಟ್ನಿರಿ. ಮಾವರೇ, ನೀವ ಕುಂದ್ರಿ, ಅವ್ರ ಜೊತೆ ನೀವು ಊಟ ಮಾಡುವಂತ್ರಿ.
ಬಂದ್ರಿ. ಯಾರು ಹಚ್ಚಿದ್ರಪ್ಪ ಊಟಕ್ಕೆ ಕೂತಾಗ?
ಯಾರು ನೋಡಪ್ಪ ಅವರು?
ಗೌಡ್ರಪ್ಪ ಇವ್ರ. ಹಲೋ ರೀ ಗೌಡ್ರ. ಹೌದ್ರಿ, ಆಯ್ತಾ ರೀ, ಬರ್ತೀನ ರೀ ಗೌಡ್ರ. ಸರಿ ಅಪ್ಪ. ಲಕ್ಷ್ಮಿ, ಆ ಗೌಡ್ರು ಫೋನ್ ಹಚ್ಚಕತ್ತಾರ, ಅರ್ಜೆಂಟ್ ಕೆಲಸ ಐತಂತ, ನಾ ಹೋಕ್ಕೇನಂತ. ಅಪ್ಪಾಗ ಊಟ ಬಡ್ಸಸ.
ಅಲ್ರಿ, ಊಟಕ್ಕೆ ಕುಂತಾಗರೆ ನೆಮ್ಮದಿಯಿಂದ ಊಟ ಮಾಡ್ಬೇಕಲ್ರಿ, ಕೆಲಸ ಇದ್ದೇ ಇರ್ತೈತ್ರಿ ಅದ. ಊಟ ಮಾಡ್ಕೊಂಡ ಹೊರಗೆ ಹೋಗ್ರಿ ನೀವು.
ಇಲ್ಲ ಲಕ್ಷ್ಮಿ, ನಾನು ಹೋಗಬೇಕಾ, ಯಾಕಂದ್ರೆ ಗೌಡ್ರು ಎಲ್ಲ ಜವಾಬ್ದಾರಿ ನನಗೆ ಒಪ್ಸ್ಯಾರ.
ಅಲ್ರಿ, ಕುಳ್ಳ ನೀರ ಬಿಟ್ಟ ಆ ಕೆಲಸ ಮಾಡೋದೈತಂದ್ರ ಆ ಕೆಲಸನ ಬ್ಯಾಡ್ರಿ ನಮಗ.
ಇಲ್ಲ ಲಕ್ಷ್ಮಿ, ಅವ್ರ ಗೌಡ್ರು ಫೋನ್ ಹಚ್ಚಾರ, ಅಟ್ ಹೋಗಿ ಬೆಟರ್ ಆಗಿ ಬರ್ತೀನಂತ.
ರೀ
ಹೋಲ್ ಬಿಡವ ಲಕ್ಷ್ಮವ್ವ, ಅದೇನ ಕೆಲಸ ಐತಂತ ಹೋಗ್ಯಾನ, ಹೋಗಿ ಹೊಲಕ್ಕ. ನಿನ್ನ ಬುತ್ತಿ ಕಟ್ಟಿ ಕೊಡವ, ನಾನೇ ಹೋಗಿ ಕೊಟ್ಟು ಬರ್ತೀನಿ ಹೊಲಕ್ಕೆ.
ಮಾವಾರ, ಮೊದ್ಲ ಮೊಣಕಾಲ್ ನೋವು ಅಂತೇಳಿ ಗೋಳಾಡತ್ತೀರಿ, ಅಂತದ್ರಾಗ ನೀವು ಹೋಗಿ ಬರ್ತೀರಿ. ನೀವು ಊಟ ಮಾಡ್ರಿ, ನಾನ ಆಮೇಲೆ ಹೋಗಿ ಕೊಟ್ಟು ಬರ್ತೇನೆ.
ಗೌಡ್ರ ಗೌಡ್ರ, ನಿಮ್ಮನ್ನ ಇಡೀ ಊರ ಹುಡುಕ್ಯಾಡಿ ಬನ್ನಿ, ನೀವು ಬಂದು ಇಲ್ಲಿ ನಿಂತಿರಲ್ಲ.
ಯಾಕೋ ಮರ್ಯಪ್ಪ, ನಿಮ್ ದೊಡ್ಡ ಸಾಕೋರ್ನ ಹಿಂಬಲ್ ಅಡ್ಡಾಡ್ ಬಿಟ್ಟ ಯಾಕ ಇಲ್ಲಿ ಬಂದಿಲ್ಲ? ಏನ ಸಮಾಚಾರ?
ಗೌಡ್ರ, ನನ್ನ ಸಮಾಚಾರ ತಗೊಂಡ್ ನೀವೇನ್ ಮಾಡ್ತೀರಿ? ಅಲ್ಲಿ ನೋಡ್ರಿ ಬಣ್ಣದ ಗುಬ್ಬಿ. ಗೌಡ್ರ, ಆ ಗುಬ್ಬಿ ಬುತ್ತಿ ತರು ಯಾವಾದಾಗ ನಿಮ್ನ ನೋಡಾಕ ಬರ್ತಾವ ಅಂತೇಳಿ ನನಗ ಅನಸ್ತೈತ್ರಿ ಗೌಡ್ರ.
ಮರಿಯಪ್ಪ, ಹಂಗಂತಿ?
ಹಂಗ ಹಿಂಗ ಅನ್ನಕ್ ಏನೈತ್ರಿ ಗೌಡ್ರ, ಆ ಹಕ್ಕಿ ನಿಮ್ಮ ನೋಡಾಕ ಬರ್ತೈತ್ರಿ, ಡೌಟ ಬೇಡ್ರಿ ಗೌಡ್ರ.
ಹಂಗಾದ್ರ ಮರಿಯಪ್ಪ, ನೀ ಮನಿ ನಡಿ, ನಾ ಅದನ್ನ ವಿಚಾರ ಮಾಡಿ ಬರ್ತೀನಿ. ಏ ಬಣ್ಣದ ಗುಬ್ಬಿ, ದಿನಾಲು ನೀನು ಗಂಡಗ ಬುತ್ತಿ ತರು ನೆಪದಾಗ ನೀ ನನ್ನ ನೋಡಾಕ ಬರ್ತಿಲ್ಲ?
ಯಾಕ್ರಿ, ನಾ ಯಾಕೆ ನಿಮ್ಗೆ ನೋಡಕ್ ಬರ್ಲಿ?
ಇಲ್ಲಿ ಯಾರದ್ರ ಅಂತೇಳಿ ಇಷ್ಟು ನಾಟಕ ಮಾಡಾಕತ್ತಿ? ನಿನ್ ಆಸೆ ಏನ್ ಹೇಳು, ನಾ ತೀರಿಸ್ತೇನೆ. ಸುತ್ತಿ ಬಳಸಿ ಯಾಕೆ ಮಾತಾಡ್ತಿ? ಬಾ, ನಿನ್ನ ಆಸೆ ತೀರಿಸ್ತೇನೆ.
ಥೂ ನಿನ್ನ, ನೀನು ಒಬ್ನು ಗಂಡಸಾಗಿ ಒಂದ್ ಹೆಣ್ಣಿನ ಜೊತೆ ಹೆಂಗ್ ನಡ್ಕೋಬೇಕಂತ ಗೊತ್ತಾಗಲ್ಲ? ಇದ ಕಲ್ಸರ್ ನಿಮ್ ತಂದೆ ತಾಯಿ. ನಿನಗ ಅಕ್ಕ ತಂಗಿ ಅದಾರಿಲ್ಲ? ನಿನಗ ಅಕ್ಕ ತಂಗಿಯರ್ ಇದ್ದಿದ್ರ ನೀ ಯಾಕೆ ರಾಕ್ಷಸನ್ ತರ ನಡ್ಕೋತಿದ್ದಿ? ಗೌಡ್ರ ಮಗ ಅಂದಿದ್ದಕ್ಕನ ಇಷ್ಟಕ್ಕ ಬಿಟ್ಟು ಹೊಂಟೇನಿ. ಥೂ ನಿನ್ನ.
ಏ ಲಕ್ಷ್ಮಿ, ನನ್ನ ಕಪಾಳಕ್ಕ ಹೊಡೊಟ್ಟ ಸೊಕ್ಕ ಬತ್ತಾ ನಿನಗ? ನಿನ್ನ ಸೊಕ್ಕ ಕರಗಿಸಿ ನಿನ್ನ ಬಾಳೆ ಹಾಳು ಮಾಡಿ ನಿನ್ನ ಅವಮಾನ ಮಾಡಿ ನಿನ್ನ ನಾ ಅನುಭವಿಸ್ಲಿಲ್ಲ ಅಂದ್ರ ನನ್ನ ಹೆಸರ ಪ್ರಕಾಶ್ ಗೌಡನ ಅಲ್ಲ.
ಆಣ್ಯಾ ಸತ್ಯ ಮಗನ ನೀನ, ನಿನ್ ಹೆಂಡತಿ ಗೌಡಗ್ ಹೊಡಿಬಾರ್ದಿತ್ತ, ಹೊಡ ದೊಡ್ಡ ತಪ್ಪು ಮಾಡಿದ್ಲ. ಮೊದ್ಲ ಗೌಡ ತಲಿ ಕೆಟ್ಟ ನನ್ನ ಮಗ ಅದಾನ. ಮುಗೀತೀನಿ ನಿನ್ನ ಕತಿ. <laughs> ನನಗಿದ್ರಾಗ ಒಂಥರ ಸಂತೋಷ, ನಾ ಅನ್ಕೊಂಡ ಕೆಲಸ ಆದ್ರ ಸಾಕು.
ಆನಂದ ಬಾರೋ ಇಲ್ಲಿ.
ಯಾಕ್ರಿ ಗೌಡ್ರ?
ಅಲ್ಲೋ ಒಂದು ಲೋಡ್ ತೆಂಗಿನಕಾಯಿ ಬಜಾರ್ ಕಳಿಸಿದ್ದೆಲ್ಲ, ಅದ್ರ ಕಲೆಕ್ಷನ್ ಎಷ್ಟಾಗೈತೆ ಗೊತ್ತಾಗ್ಲಿಲ್ಲ.
ಗೌಡ್ರ, ಎಲ್ಲ ಕೂಡಿಸಿ ಒಂದ್ ಹದಿನೈದು ಸಾವಿರ ಆಗೈತ್ರಿ.
ಅಲ್ಲೋ ಆನಂದ, ನನ್ನ ಕೈಯಾಗ ಕೊಡ್ತಿ, ಅಲ್ಲೇ ಆಳ ಚಲ ಆಳಿ ಪಗಾರ ಕೊಡು, ಉಳ್ದದ್ದು ಅಲ್ಲೇ ನಿನ್ನಂತ ಇಟ್ಕೋ.
ಆಯ್ತಾ ರೀ ಗೌಡ್ರ, ಪಗಾರ ಎಟ್ಟೈತೆ ಅದು ಒಟ್ಟು ಕೊಟ್ಟು ಉಳ್ದಿದ್ನ ಇಟ್ಕೋತೀನಿ ನಾನು.
ಆಯ್ತಲ್ಪ ಹೋಗಂಗ.
ಅಪ್ಪಾಜಿ, ನನಗೆ ಯಾಕೋ ಸರಿ ಅನ್ಸಲ್ದು ಇದು.
ಪ್ರಕಾಶ, ಯಾವುದು ಏನು ಹೇಳಕತ್ತೀನಿ ನನಗೆ?
ಆ ಆನ್ಯಾಗ ಭಾಳ ಸಲಿಗೆ ಕೊಡಾಕತ್ತೀರಿ. ಎಲ್ಲ ರೊಕ್ಕ ಅವನ ಕೈಯಾಗ ಕೊಟ್ರ ನಮಗ ಮೋಸ ಮಾಡೋದಿಲ್ಲ ಅನ್ನೋದು ಏನ್ ಗ್ಯಾರಂಟಿ ಅವ? ಅದಕ್ಕಂತ ಹೇಳಿ ಈ ಮರಿಯಪ್ಪನ ತಿಂಗಳ ತಿಂಗಳ ಪಗಾರ ಕೊಟ್ಟ ಇಟ್ಟಿವಿಲ್ಲ ಇವನ. ನೋಡಪ್ಪ, ಇದು ನನಗ ಸರಿ ಅನ್ಸಂಗಿಲ್ಲ.
ಪ್ರಕಾಶ, ಏನು ಮಾತಾಡಕತ್ತೀನಿ? ಆನಂದ ಅಂತ ಮನುಷ್ಯ ಅಲ್ಲ ಅವ, ನಿಯತ್ರ ಮನುಷ್ಯ ಅದಾನ.
ಅಂದ್ರ ನಮ್ಮ ಮಾತಿನ ಮ್ಯಾಗ ನಂಬಿಕೆ ಇಲ್ಲ ನಿಮಗ? ನಿಮಗ ಅವ ಹೆಚ್ಚದಂಗ ಆತನ?
ಪ್ರಕಾಶ, ಹಂಗೆಲ್ಲ ಏನು ತಿಳ್ಕೊಬೇಡ. ನೀ ಅಂದ್ರ ನನಗ ಪಂಚ ಪ್ರಾಣ, ನಿನಗಾಗಿ ಸಾಕಷ್ಟು ಆಸ್ತಿ ಮಾಡೀನಿ. ಆನಂದನ ಬಗ್ಗೆ ತಪ್ಪು ತಿಳ್ಕೊಬೇಡಪ್ಪ. ಯಾಕಂದ್ರ ಅವು ನನ್ನ ಮಗ ಇದ್ದಂಗ. ಯಾಕಂದ್ರ ಅವು ಸಣ್ಣ ವಿರಕಲೆ ನಮ್ಮ ಮನ್ಯಾಗ ಈ ಮನ್ಯಾಗ ದುಡ್ಕೋತ ಬಂದವದಾನಪ್ಪ, ಅದಕ್ಕಂತ ಹೇಳುದು.
ಗೊತ್ತಾತ್ ಬಿಡ್ರಿ, ನೀವು ಯಾಕೆ ಅವನ ಮ್ಯಾಗ ಅನುಕಂಪ ತೋರ್ಸಕತ್ತೀರ ಅನ್ನೋದು ಗೊತ್ತಾತ್ ನನಗ. ನಿಮಗ ಅವಾಗ ಏನ ಸಂಬಂಧ ಐತಂದಂಗ ಕಾಣ್ತತಿ.
ಏ ಪ್ರಕಾಶ, ನಿನ್ನ ನಾಲ್ಗೆ ಸೀಳೋಟು ಸಿಟ್ಟು ಬರಾಕತ್ತ ನನಗೆ. ಹೆತ್ತ ತಂದಿಗೆ ನೀ ಹಿಂಗ ಮಾತಾಡಕತ್ತಿಲ್ಲ, ನೀ ನನ್ನ ಮಗ ಅನ್ನೋದು ಹೇಳ್ಕೊಳಕ್ ನನ್ನ ನಾಚಿಕ್ ಬರಾಕತ್ತತಿ.
ನನ್ನ ಮ್ಯಾಗ ಇಲ್ಲದ ಕಾಳಜಿ ಅವನ ಮ್ಯಾಗ ಏನು? ಹಿಂಗ್ ಒದರಾಡುದು ಚುರಾಡುದು ನನ್ನ ಮ್ಯಾಗ ಬೇಕಾಗಿಲ್ಲ. ಅದಾನಲ್ಲ ನಿನ್ ಮಗ, ಅವಂಗ ಹೇಳ್ರಿ ಇದನ್ನ ಅವಂಗ.
ಗೌಡ್ರ, ಸಣ್ಣ ಗೌಡ್ರ ಇನ್ನೂ ಮಾತಾಡ್ರ ಅಂತೇಳಿ ನೀವೇನ್ ತಲೆ ಹಾಕೊಳಕ್ ಹೋಗ್ಬೇಡ್ರಿ. ಇನ್ನೂ ತಿಳಿಲಾರ ಒಂದ್ ನಾಲ್ಕು ಮಾತು ಮಾತಾಡ್ಯಾರ.
ಛೇ.
ಆಹಾ, ಹತ್ತಿ ನೋಡ್ರಿ ಬೆಂಕಿ. ಇದ್ದು ಇದ್ದು ಬೇಕಾಗಿತ್ತು ನನಗೆ.
ಲಕ್ಷ್ಮವ್ವ, ಯಾಕೆ ಬೇ ಯಾಕೋ ಮಾರಿ ಅಟ್ ಸಪ್ಪ ಮಾಡ್ಕೊಂಡ್ ಕುಂತಿಲ್ಲ ಯಾಕ? ಆನಂದ್ ಏನ್ರ ಅಂದನ ಮತ್ತ?
ಯಾಕಿಲ್ರಿ ಮಾವಾರಿ, ತಲೆ ನುಸಾತೈತ್ರಿ, ಅದಕ್ಕ ಕುಂತಿದ್ದೆ ರೀ.
ಆನಂದ ಬಾಯಿಲೆ ಬಾಯಿಲೆ, ನಿಮ್ಮ ನಿನ್ನ ಹೆಂಡತಿ ಯಾಕೋ ಸ್ವಲ್ಪ ತಲೆ ಎದ್ ನುಸ್ತದಂತಾಳ ನೋಡ್ಬಾ.
ಲಕ್ಷ್ಮಿ, ಭಾಳ ನುಸಾಕತೈತಿ ಅಂತ ತಲಿ. ನಡಿ ದವಾಖಾನಿಗಾರ ಹೋಗೋಣ ಮತ್ತ.
ಅದೇನ್ ಬ್ಯಾಡ್ರಿ, ಒಂದ್ ಸ್ವಲ್ಪ ಮಕ್ಕೊಂದ್ ಎದ್ನಿ ಅಂದ್ರ ಕಮ್ಮಿ ಆಕೇತ್ರಿ. ನಾ ಒಂದ್ ಸ್ವಲ್ಪ ಮಲ್ಕೋತೇನ್ರಿ.
ಗೌಡ್ರ, ನಿಮ್ಮನ್ನ ಹಿಂಗ ನೋಡ್ಬೇಕಂದ್ರ ನನಗ ಹೊಟ್ಟೆಗ ಕರ ಕಲಿಸಿದಂಗ ಕತ್ರಿ ಗೌಡ್ರ. ಇಷ್ಟಕ್ಕೆಲ್ಲ ಕಾರಣ ಆನ್ಯಾ ಮತ್ತು ಆನ್ಯಾನ್ ಹೇಳ್ತೀರಿ ಗೌಡ್ರ. ಆ ಆನ್ಯಾ ನಿಂತ್ರ ದೊಡ್ಡ ಗೌಡ್ರಿಗೆ ನಿಮ್ಮ ಮ್ಯಾಗ ಗೌರವನ ಇಲ್ದಂಗ ಆಗ್ಬಿಟ್ಟೈತ್ರಿ. ನಿಮ್ಗ ಕಾಳಜಿ ಇಲ್ದಂಗ ಮಾತಾಡಿಬಿಟ್ರಿ. ನಿಮಕಿನ ಆ ದುಡಿಯೋ ಆಳ್ ಮನುಷ್ಯನ ಹೆಚ್ಚಾದ್ರಿ ದೊಡ್ಡ ಗೌಡ್ರಿಗೆ. ಏಹೇ ಗೌಡ್ರ, ಆದ್ರೂ ನನಗ ದೊಡ್ಡ ಗೌಡ್ರು ಮಾಡಿದ್ದು ಸರಿ ಅನ್ಸ್ಲೇ ಇಲ್ರಿ ಒಟ್ಟೆ. ಗೌಡ್ರ, ಹಿಂಗಾದ್ರ ಆ ಆನೆ ಅದನಲ್ಲ, ದೊಡ್ಡ ಗೌಡ್ರು ತಲಿ ತುಂಬಿಸಿ ನಿಮ್ಮೆಲ್ಲಾ ಆಸ್ತಿ ಹೊಡ್ಕೊಂಡು ಹೋಗಾಕು ಹೆಸಂಗಿಲ್ರಿ ಅವ. ಗೌಡ್ರ, ಆ ಆನ್ಯಾಗ ಒಂದ್ ಗತಿ ಕಾಣ್ಸಬೇಕ್ರಿ ಗೌಡ್ರ, ಕಾಣ್ಸಬೇಕ.
ಮರಿಯಪ್ಪ, ಮೊದಲು ಅವನ ಹೆಂಡತಿದೈತಿ ಮಾರಿ ಹಬ್ಬ, ಆಕಿ ಸೊಕ್ಕ ಅಡಗಿಸಲಾರ್ದ ಬಿಡುದಿಲ್ಲ. ಆಮ್ಯಾಗ ಆ ಮಗಂದ ನೋಡ್ಕೋತೀನಿ ನಾನು. ಆದ್ರ ಮರಿಯಪ್ಪ, ನೀವು ನನಗ ಕೆಲಸ ಮಾಡ್ಕೊಡ್ಬೇಕು.
ಗೌಡ್ರ, ಒಂದ್ ಕೆಲಸ ಯಾಕ್ರಿ, ನಿಮ್ಮ ಸಂಬಂಧ ಏನ್ ಬೇಕಾದ್ ಮಾಡ್ತೀನ್ರಿ ನಾನು. ಯಾಕಂದ್ರ ನಿಮ್ಮ ಮನಿ ಉಪ್ಪು ತಿಂದ ಗಡಿ ಐತ್ರಿ ಇದ. ಅದ್ ಏನಂತ ಹೇಳ್ರಿ ಗೌಡ್ರ ನನಗ.
ಮರಿಯಪ್ಪ, ನೀ ಏನ್ ದೊಡ್ಡ ಕೆಲಸ ಮಾಡೋದು ಬೇಕಾಗಿಲ್ಲ, ಹೆಂಗಾರ ಮಾಡಿ ಆ ಲಕ್ಷ್ಮಿನ ಹೊಲಕ್ಕೆ ಬರುವಂಗ ಮಾಡು ಸಾಕು.
ಗೌಡ್ರ, ವಿಚಾರ ಯಾಕೆ ಮಾಡ್ತೀರಿ? ನೀವ್ ಹೇಳಿದ ಮ್ಯಾಗ ಮುಗೀತ್ರಿ ಗೌಡ್ರ ಅದ. ಗೌಡ್ರ, ನಾ ಬರ್ತೀನ್ರಿ ಹಂಗಾದ್ರ.
ಆನ್ಯ ಇಲ್ಲೇ ಅದಿ ಆ ಮಗನ, ತಡಿ ಹಂಗಾರ ಮಾಡ್ತೇನೆ ನಿನಗೆ. ಆನಂದ ಆನಂದ ಇಲ್ಲದಿಯಾ ನೀನು? ಎಷ್ಟರ ದುಡಿತೀವೋ ಮಾರ್ಯ ನೀನು.
ಮತ್ತೇನ್ರಿ, ನಮ್ಮಂತಾರ ಬಡವ್ರಿಗೆ ದುಡಿಲಾರ್ದ ದಾರಿನ ಇಲ್ಲ, ಹಂಗ ದುಡ್ಕೊಂತ ಹೋಗ್ಬಿಡುದ್ರಿ.
ಆಯ್ತು ಬಿಡಪ್ಪ ಹೋಗ್ಲಿ. ಗೌಡ್ರು ಏನೋ ಹೇಳಿದ್ರು ನೋಡು, ಮರ್ತ ಬಿಟ್ಟು ನೋನು.
ಏನ್ ಹೇಳಿದ್ರಿ ಹೇಳ್ರಲೇ?
ಗೌಡ್ರು ನಿನಗ ಮಧ್ಯಾಹ್ನ ಮನೆಗೆ ಹೋಗ್ಬೇಡ ಅಂದಾರಪ್ಪ, ಏನೋ ಕೆಲಸ ಐತಂತ. ನಿಮ್ಮ ಹೆಣ್ಮಕ್ಳಿಗೆ ಪೋಣೆ ಚೇಳಿ ಬುತ್ತಿ ಇಲ್ಲೇ ತರ್ಸ್ಕೊಂತ ಹೇಳ್ಯಾರ ನೋಡಪ್ಪ.
ಹೌದ್ರಿ, ಆಯ್ತು ಬಿಡ್ರಿ ಹಂಗಾರ.
ನಾ ನಡಿಲಪ್ಪ.
ಆದ್ರ ಲಕ್ಷ್ಮಿ ಫೋನ್ ಹಚ್ಚಿ ಹೇಳ್ಬೇಕು ತಡಿ. ಲಕ್ಷ್ಮಿ, ಹೊಲ್ದಾಗ ಕೆಲ್ಸ ಭಾಳ ಐತಿ, ನೀನಟ್ ಬುತ್ತಿ ತೊಗೊಂಬಂದ್ಬಿಡ್ಲ. ಸರಿ.
ಗೌಡ್ರ ನನ್ನ ಕೆಲಸ ಅಂತೂ ಮುಗೀತ್ರಿ, ಇನ್ನೇನೇ ಇದ್ರು ನಿಮ್ಮ ಕೆಲಸ ರೀ. ನಾ ಬರ್ಲ್ಯಾರಿ ಗೌಡ್ರ ಹಂಗಾದ್ರ?
ಮರ್ಯಪ್ಪ, ಇಷ್ಟು ವರ್ಷದಾಗ ಅಂದ್ರ ಇದು ಒಂದ ನೋಡಿ ಒಳ್ಳೆ ಕೆಲಸ ಮಾಡಿದ್ದ. ಹಂಗಾದ್ರ ಬರ್ಲಿ ಬರ್ಲಿ.
ಹಂಗಾದ್ರ ನಾ ಬರ್ತೀರಿಪ್ಪ. ಏನು
ಏ ಲಕ್ಷ್ಮಿ, ನನ್ನ ಕೆನ್ನೆಗೆ ಹೊಡೆದು ನನ್ನ ನಿದ್ದಿಗೆಡಿಸಿದೆಲ್ಲ, ನೀನು ಬಾಳೆ ಹಾಳು ಮಾಡಿಲ್ಲ ಅಂದ್ರ
ಕೈಲಿಂದ ಹೊಡೆದೇನಿ, ಈ ಸಲ ನಿನ್ ಕಾಲನ್ ಚಪ್ಪಲ್ಲೇ ಹೊಡಿತೇನಿ. ಸುಮ್ನೆ ಇಲ್ಲಿಂತ್ರ ದಾರಿ ಬಿಡ.
ಏನ ನನ್ನ ಚಪ್ಪಲ್ಲೇ ಹೊಡಿತಿ? ಇಂದ ನಿನ್ನ ಕತೆ ಮುಗೀತಂಗಾರ.
ಗೌಡ ಸಿಕ್ಕಿ ಮಗನ, ಈ ಗೌಡನ ಮ್ಯಾಗ ಸೇಡ್ಸ್ ತೀರ್ಸ್ಕೊಳಕಿದ ಸರಿಯಾದ ಟೈಮ್. ಯಾಕಂದ್ರ ನನ್ನ ಮಗಳ ಮ್ಯಾಗ ಕೆಟ್ಟ ಕಣ್ಣು ಹಾಕಿ ನನ್ನ ಜೊತೆ ಇರ್ಲಾರ್ದಂಗ ಮಾಡಿದಿವ. ಆನ್ಯಾನ ಕರ್ಕೊಂಬಂದು ನಿನ್ನ ಕೊಲ್ಲಸ್ಲಿಲ್ಲ ಅಂದ್ರ ನನ್ನ ಹೆಸರು ಮರಿಯಪ್ಪನ ಅಲ್ಲ. ಇಷ್ಟು ದಿನ ನಾವು ನಾಟಕ ಮಾಡಿದ್ದ ಇದ ಸಮಯಕ್ಕೋಸ್ಕರನ. ಬರ್ತೀನಿ ಮಗನ.
ಬಿಡ್ರಿ
ಆನಂದ ಆನಂದ, ಈ ವಿಷಯ ಗೌಡ್ರ ಮುಂದೆ ಹೇಳ್ಬೇಕು ನಾನು.
ಬಿಡ್ರಿ.
ರೀ
ದೇವ್ರಂತ ಗೌಡ್ರ ಹೊಟ್ಟೆ ಒಳಗ್ ನಿನ್ನಂತ ನೀಚ್ ಮಗ ಹುಟ್ಟಿಯಲ್ಲೋ, ತೂ ನೀನು ನಾಚಿಕೆ ಆಗಂಗಿಲ್ಲ ನಿನಗ.
ಏ ಬಡ್ಡಿ ಮಗನ, ನನ್ನ ಕೊಳಪಟ್ಟಿ ಹಿಡೋ ಧೈರ್ಯ ಬಂತ ನಿನಗ?
ನಿನ್ನಂತ ದುರಂಕಾರಿಗೆ ಬೈಯುದಲ್ಲ, ನಾಲ್ಕು ವಾದ ಬುದ್ಧಿ ಕಲಿಸ್ಬೇಕ.
ರೀ ಹೋಗ್ಲಿ ಬಿಡ್ರಿ, ಸರಿ ರೀ.
ಲೇ ಮಗನ, ನಮ್ಮ ಮನೆ ಅನ್ನ ತಿಂದು ಹೊಳ್ ನನಗ ತಿರುಗಿ ಬೀಳ್ತಿ. ಇವತ್ತು ಮುಗಿತ್ ನಿನ್ನ ಕತ್ತಿ.
ಲಕ್ಷ್ಮಿ, ನಿಂಗೇನೂ ಆಗಿಲ್ಲಲ್ಲ?
ಇಲ್ಲ ರೀ, ಏನು ನಿಮ್ಗೇನು ಆಗಿಲ್ಲಲ್ರಿ?
ಏನಾಗಿಲ್ಲ. ಲಕ್ಷ್ಮಿ, ಲಕ್ಷ್ಮಿ, ಏನಾತ್ ಲಕ್ಷ್ಮಿ? ಲಕ್ಷ್ಮಿ, ಲಕ್ಷ್ಮಿ, ನೀ ಯಾಕೆ ಅಡ್ಡ ಬರಕ್ ಹೋದ್?
ರೀ
ನಡಿ, ದವಾಖಾನಿಗೆ ಹೋಗು ನಡಿ.
ಬ್ಯಾಡ ರೀ, ದವಾಖಾನೆಗೆ ಹೋದ್ರುನು ನಾ ಉಳಿತೇನಿಲ್ಲೋ ಗೊತ್ತಿಲ್ಲ.
ಬ್ಯಾಡ ಲಕ್ಷ್ಮಿ, ನಡಿ ಹೋಗು ನಡಿ ಲಕ್ಷ್ಮಿ.
ಏನಾತ್ ಲಕ್ಷ್ಮವ್ವ ನಿನಗ? ಯಾವ ಲಕ್ಷ್ಮವ್ವ ಏನಾತ್ ನಿನಗ? ನಮ್ಮ ಮನಿ ಮಹಾಲಕ್ಷ್ಮಿನ ಈ ಪರಿಸ್ಥಿತಿ ತಂದಿಟ್ರಿ ನೀವು.
ನಾ ತಿಳಿಲಾರ್ದ ತಪ್ಪು ಮಾಡೀನ್ರಿ, ನನಗೆ ಯಾವ ಶಿಕ್ಷೆ ಕೊಡ್ತೀರಿ ಕೊಡ್ರಿ, ನಾ ಅದನ್ನ ಅನುಭವಿಸ್ತೀನಿ.
ಬಿಡಲಿಲ್ಲ ಅವನಿಲ್ಲ. ಏ, ನೀ ನನ್ನ ಮಗ ಅನ್ನಕ ನನಗ ನಾಚಿಕೆ ಬರಾಕತ್ತೈತಿ. ನಿನ್ನ ನನ್ನ ಸಂಬಂಧ ಇವತ್ತಿಗೆ ಮುಗಿತಿ. ಇನ್ನೊಬ್ರು ಮನೆ ದೀಪ ಆರ್ಸಕಂತ ನನ್ನ ಹೊಟ್ಟೆ ಹುಟ್ಟಿಲ್ಲ, ಹೆಂಗಾರ ಮನಸ್ಸು ಮಾತ್ ನಿನಗಂತಾನೆ. ಈ ಮಗನ ಹಂಗ ಬಿಟ್ರೆ ಇಡೀ ಊರನ್ನ ನಾಶ ಮಾಡ್ತಾನ. ಈ ಮಗನ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ತೀನಿ ಇವನು.
ಗೌಡ್ರ ಬ್ಯಾಡ್ರಿ, ಅವ್ರ ತಪ್ಪಿನಾರು ಅವ್ರಿಗಾಗೈತ್ರಿ, ಬಿಟ್ಬಿಡ್ರಿ ಮಾವಾರ.
ನೋಡ್ಲೆ, ಆ ತಾಯಿ ನೋಡಿ ನಾನು ಹೊಟ್ಟೆ ಉರಿಯಾಕತ್ತೈತಿ, ನೀ ಎಂತದಾಗ ಹುಟ್ಟಿ ಅಂತನ.
ಮಾವಾರ, ನೀವೊಂದು ಮಾತು ಕೊಡ್ಬೇಕ್ರಿ ನನಗ.
ಏನ್ ಹೇಳ ಹೋದ?
ನಾ ಸತ್ತಿಂದನ ಇವ್ರಿಗೊಂದು ಹುಡುಗಿ ಹುಡುಕಿ ಮದ್ವೆ ಮಾಡ್ಬೇಕ್ರಿ, ಮಾತು ಕೊಡ್ರಿ.
ಹಂಗ ಅನ್ಬೇಡ ಲಕ್ಷ್ಮವ್ವ, ಹಂಗೆಲ್ಲ ಅನ್ನ ಕೊಡುವ, ನಾನು ಹೊಟ್ಟೆ ಉರಿತಿದ್ದವ ನೀ ಹಂಗಂದಿ ಅಂದ್ರ.
ಲಕ್ಷ್ಮವ್ವ, ಏನಾತವ ನಿನಗ?
ಮಾವಾರಿ ಮಾತು ಕೊಡ್ರಿ ನಂಗ.
ಲಕ್ಷ್ಮೀ, ಏನಾತ್ವ?
ಲಕ್ಷ್ಮಿ,
ಏನ್ ಮಾಡ್ಕೊಂಡೆ ಯವ್ವ ನನಗೆ? ಏನಾತ್ ತಂಗಿ?
ಲಕ್ಷ್ಮೀ.
ಲಕ್ಷ್ಮಿ.